ನಮಸ್ಕಾರ ಎಲ್ಲರಿಗೂ. ಆಹಾರ, ಆರೋಗ್ಯ, ಅಧ್ಯಾತ್ಮ, ಸಂಸ್ಕಾರದ ಬೆಳಕಿಗೆ ಸ್ವಾಗತ, ಸುಸ್ವಾಗತ. ತಮ್ಮೆಲ್ಲರಿಗೂ ಅಜ್ಜಿಯ ದಿನಾಚರಣೆಯ ಶುಭಾಶಯಗಳು. ಅಜ್ಜಿ ಅಂದಾಗ ನನಗೆ ನೆನಪಾಗತ್ತೆ, ನಾನು ಮೊದಲ ಬಾರಿ ಅಮೇರಿಕಕ್ಕೆ ಹೋದಾಗ ಭಾರತೀಯರೊಬ್ಬರು ತಮ್ಮ ಮನೆಗೆ ಊಟಕ್ಕೆ ಕರೆದಿದ್ರು. ಅಲ್ಲಿ 5 ವರ್ಷದ ಮಗು ಇತ್ತು. ಆ ಮಗು ನನ್ನ ಜೊತೆಗೆ ಆಟ ಆಡಿಕೊಂಡು ಎಷ್ಟು ಖುಷಿಯಾಗಿತ್ತು ಅಂದರೆ, ಅದರ ಅಕ್ಕ ಅದು 7 ವರ್ಷದ್ದು, ಅದಕ್ಕೆ ಭಾಳ ಸಂತೋಷ ಆಗ್ಬಿಡ್ತು. ಅದಕ್ಕೆ ನಾನು ಆ ದೊಡ್ಡ ಹುಡುಗಿಗೆ ಕತೆ ಹೇಳೋಕ್ಕೆ ಶುರು ಮಾಡಿದೆ. ನನ್ನ ಕತೆ ಕೇಳಿಬಿಟ್ಟು ಅವಳಿಗೆ ಎಷ್ಟು ಇಷ್ಟ ಆಗ್ಬಿಡ್ತು ಆ ಹುಡುಗಿಗೆ ಅಂದರೆ, "You must come to my school on Monday" ಅಂತ ಕೂತ್ಕೊಂಡ್ಲು. ಯಾಕೆ ಅಂತ ಕೇಳಿದರೆ, ಅಮೇರಿಕಾನಲ್ಲಿ ಮಕ್ಕಳಿಗೆ ಕತೆ ಹೇಳೋದಕ್ಕೆ ಟೀಚರ್ಗಳೇ ಟ್ರೈನಿಂಗ್ ತಗೊಳ್ತಾರೆ. ಯಾವ ಮಗುವಿನ ಅಜ್ಜಿ ತುಂಬ ಚೆನ್ನಾಗಿ ಕತೆ ಹೇಳ್ತಾರಲ್ಲ, ಆ ಮಗುವಿಗೆ ಪ್ರೈಸ್ ಕೊಡ್ತಾರೆ. ಹಾಗಾಗಿ ನೀವು ನನ್ನ ಜೊತೆ ಬರಲೇಬೇಕು ಅಂತ ಹಠ ಮಾಡ್ತು. ನನಗಿನ್ನೂ ಚಿಕ್ಕ ವಯಸ್ಸು, ತಲೆ ಕೂದಲೇ ಬೆಳಗಾಗಿಲ್ಲ, ನಾನು ಹೆಂಗಮ್ಮ ಅಜ್ಜಿ ಆಗೋದು ಅಂತಂದೆ. "Oh, don't worry, I'll put powder on your head" ಅಂತ. ತಲೆ ಮೇಲೆ ಪೌಡ್ರ್ ಹಾಕಿ ಬಿಳೆ ಕೂದಲು ಮಾಡಿಕೊಂಡು ನಾನು ಕರ್ಕೊಂಡು ಹೋಗಿ ಅಜ್ಜಿ ಕತೆ ಹೇಳಬೇಕು ಅಂತ. ಅಜ್ಜಿ ಅಂದಾಗ ನನಗೆ ನನ್ನ ಅಜ್ಜಿ ನೆನಪಾಯಿತು. ನಾವು ಚಿಕ್ಕವರಾಗಿದ್ದಾಗ ಕತೆ ಹೇಳ್ತಾಯಿದ್ರು. ಏನು ಅಂತಂದರೆ, ಒಬ್ಬ ಬೇಡ ಇದ್ನಂತೆ. ಅವನು 2 ಗಿಳಿ ಮರಿಗಳನ್ನು ತಗೊಂಡು ಹೋಗ್ತಾ ಇದ್ದ. ಮಠದ ಎದುರುಗಡೆಗೆ ಹೋಗಬೇಕಾದ್ರೆ ಸ್ವಾಮಿಗಳು, "ಅಪ್ಪ, ಯಾಕಪ್ಪ ಮರಿಗೆ ಜೀವ ತೆಗಿತೀಯ, ಕೊಟ್ಬಿಡು ಆ ಮಗುನ, ಆ ಮರಿನ ನಾವು ನೋಡ್ಕೊಳ್ತೀವಿ" ಅಂತಂದರು. ಹಾಗಾಗಿ ಆ ಒಂದು ಗಿಳಿ ಮರಿನ ಮಠದ ಸ್ವಾಮಿಗಳಿಗೆ ಕೊಟ್ಟರು. ಮುಂದೆ ಹೋಗ್ತಾ ಇದ್ದಾಗೆ ಅಲ್ಲಿ ಕಟ್ಕನ ಮನೆ ಬಂತು. ಅವನು ಕಟ್ಕನ ಅಂಗಡಿಯಲ್ಲಿ ಅವನು ಕರೆದ್ಬಿಟ್ಟು, "ಏ ಬಾರಯ್ಯ" ಅಂತ, "ಮರಿ ತಗೊಂಡು ಎಲ್ಲಿ ಹೋಗ್ತಾ ಇದೆಯಾ ಗಿಳಿ ಮರಿನ, ನನಗೆ ಕೊಡು" ಅಂತಂದು. ದುಡ್ಡು ಕೊಟ್ಟರೆ ಕೊಡ್ತೀನಿ ಅಂತ ಮಾರ್ದ. ಅಲ್ಲಿ ಒಂದು ಮರಿ ಕಟ್ಕನ ಮನೆ, ಇನ್ನೊಂದು ಮರಿ ಮಠದಲ್ಲಿ. ಒಂದು 5 ವರ್ಷ ಆದಮೇಲೆ ಇವನು ಹೋಗಬೇಕಾದ್ರೆ ಮಠದಲ್ಲಿ ಮರಿ ಚೆನ್ನಾಗಿ ಬೆಳೆದಿರಬೇಕು ನೋಡೋಣ ಅಂತ ಒಳಗಡೆ ಹೋದ. ಹೋಗ್ತಾ ಇದ್ದಂಗೆ ಆ ಗಿಳಿ, "ಬನ್ನಿ ಸ್ವಾಮಿ, ಬನ್ನಿ ಒಳಗಡೆಗೆ, ಪಾಪ ದಣದ ಬಂದಿದ್ದೀರೇನೋ, ಕೈಕಾಲು ತೊಳ್ಕೊಳ್ಳಿ, ಸ್ವಲ್ಪ ಬೆಲ್ಲ ತಿನ್ನಿ, ತಂಪಾಗಿರೋ ಹೂಜೆ ನೀರನ್ನು ಕುಡೀರಿ, ಕೂತ್ಕೊಳ್ಳಿ, ಪ್ರಸಾದ ಮಾಡಿಕೊಂಡೇ ಹೋಗಿ, ಹಾಗೆ ಹೋಗಬೇಡಿ" ಅಂತ ಹೇಳ್ತು. ಇವನಿಗೆ ಆಶ್ಚರ್ಯ ಆಯಿತು. ತಾನು ಮಾರಿರಂಥ ಕೊಟ್ಟಂಥ ಮರಿ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದೆಯಲ್ಲ, ಯಾವ ಮನುಷ್ಯರೂ ಕೂಡ ಇಷ್ಟು ಚೆನ್ನಾಗಿ ಮಾತಾಡೋದಿಲ್ಲ, ಅಷ್ಟು ಶಿಷ್ಟಾಚಾರದಿಂದ ಮಾತಾಡ್ತಾ ಇದೆಯಲ್ಲ ಅಂತ ಆ ಗುರುಗಳಿಗೆ ನಮಸ್ಕಾರ ಮಾಡಿ, ಆ ಮರಿಯನ್ನು ಎಷ್ಟು ಚೆನ್ನಾಗಿ ಬೆಳೆಸಿದ್ದೀರಿ, ಆ ಮರಿ ಮಾತೇ ಕೇಳಿ ನನಗೆ ಸಂತೋಷ ಆಯಿತು ಗುರುಗಳೇ ಅಂತ ದೀರ್ಘದಂಡ ನಮಸ್ಕಾರ ಹಾಕ್ಕೊಂಡು ಬಂದರು.
ಮತ್ತೆ ಮುಂದೆ ಹೋಗ್ತಾ ಇದ್ದಂಗೆ ಕಟ್ಕನ ಅಂಗಡಿ ಬಂತು. ಇವನನ್ನು ನೋಡ್ತಾ ಇದ್ದಂಗೆ ಆ ಗಿಳಿ ಜೋರು ಜೋರಾಗಿ ಕೀ ಕೀ ಅಂತ ಕಿರ್ಚ್ಬಿಟ್ಟು, ಹಿಡೀರಿ ಹಿಡೀರಿ ಅವನ್ನ ಹಿಡೀರಿ, ಹೊಡೀರಿ ಹೊಡೀರಿ, ಕಡೀರಿ ಕಡೀರಿ, ಬಡೀರಿ ಬಡೀರಿ ಅಂತ ಇತ್ತು. ಬಿಡಬೇಡಿ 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 ಅಂತ ಕೂಗ್ತಾ ಇತ್ತು. ಇವನಿಗೆ ಗಾಬರಿ ಆಯಿತು, ಏನಯ್ಯ ಅಂತಂದು. ಹೇಳಿ ಕೇಳಿ ಕಟಕನ ಮೈದಲ್ಲಿ ಇನ್ನೇನು ಕಲಿಯೋಕ್ಕಾಗತ್ತೆ ಅಂದ್ಕೊಂಡು ಭಯ ಪಟ್ಕೊಂಡ್ಬಿಟ್ಟು, ಎಂಥ ತಪ್ಪು ಮಾಡಿಬಿಟ್ಟೆ, ಅಷ್ಟು ಚೆನ್ನಾಗಿರೋ ಮುದ್ದಾಗಿರೋ ಗಿಳಿಮರಿನ ಇವನು ಕಟ್ಕನ ಕೈಯಲ್ಲಿ ಕೊಟ್ಟು ಹೀಗೆ ಮಾಡಿಬಿಟ್ನಲ್ಲ ಅಂತ ಬೇಜಾರು ಮಾಡಿಕೊಂಡು ಬಂದಂತೆ. ಅದಕ್ಕೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಮಕ್ಕಳು ಮಣ್ಣಿನ ಮುದ್ದೆ ಹಾಗೆ, ಆ ಮನಸ್ಸಿನಲ್ಲಿ ನಾವು ಏನು ತುಂಬ್ತೀವೋ ಅದೇ ಕಲಿಯುತ್ತೆ. ದೊಡ್ಡವ್ರು ಏನು ಮಾಡ್ತಾರೋ ಅದನ್ನೇ ಮಕ್ಕಳು ಕಲಿತಾರೆ. ಹಾಗಾಗಿ ಮಠದಲ್ಲಿ ಶಿಷ್ಟಾಚಾರವನ್ನು ಎಲ್ರಿಗೂ ಮಾಡೋ ಹಾಗೆ ಈ ಮರಿನೂ ಕಲ್ತ್ಕೊಂಡ್ಬಿಟ್ಟಿತ್ತು. ಆದರೆ ಕಟ್ಕನ ಮನೆಯಲ್ಲಿ ಬರೀ ಕಡಿಯೋದು ಬಡಿಯೋದು ಇದ್ದಿದ್ರಿಂದ ಅದನ್ನೇ ಕಲ್ತ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ನಮ್ಮ ಮಕ್ಕಳು ಕೂಡ ನಾವು ಮಾಡಿದ ಹಾಗೆ ಮಾಡ್ತಾರೆ. ನಾವು ಹೇಳಿದಾಗ ಕೇಳೋದಿಲ್ಲ, ಆದರೆ ನಾವು ಹೇಗಿರ್ತೀವೋ ಹಾಗೆ ಅವು ಕೂಡ ಮಾಡುತ್ತವೆ. ಆದರೆ ಇಲ್ಲಿ ಒಂದು ನಾವು ನೆನ್ಪಿಟ್ಕೊಳ್ಬೇಕು, ಒಂದೇ ಮನೆಯಲ್ಲಿ ಒಂದೇ ತಂದೆ ತಾಯಿಗಳು, ಆದರೆ ಎರಡು ಮಕ್ಕಳು ಬೇರೆ ಬೇರೆ ಥರ ಇರ್ತಾರೆ. ಅವ್ರಿಗೆ ಒಂದೇ ಥರದ್ದು ತಂದೆ ತಾಯಿಗಳು, ಗುರು ಹಿರಿಯರದು ಎಲ್ಲ ಶಿಕ್ಷಣನೂ ಒಂದೇ ಕೊಟ್ಟಿರ್ತಾರೆ. ಆದರೆ ಬೇರೆ ಬೇರೆ ಯಾಕೆ ಅಂತ ಎಷ್ಟೋ ಜನ ಪ್ರಶ್ನೆ ಕೇಳ್ಬೋದು. ಇದಕ್ಕೆ ಎರಡು ಕಾರಣ ಇದೆ. ನಮ್ಮ ವ್ಯಕ್ತಿತ್ವ ಹೇಗಿರುತ್ತೆ ಅಂತನ್ನೋಕ್ಕೆ ಮೂರು ಕಾರಣ. ಒಂದು, ನಮ್ಮ ಸಂಚಿತ ಕರ್ಮ, ಅಂದರೆ ಪೂರ್ವ ಜನ್ಮದಲ್ಲಿ ನಾವೇನು ಸತ್ಕರ್ಮ ಮಾಡಿರ್ತೀವೋ ಅದು ಈಗ ಬರುತ್ತೆ, ಇಲ್ಲ ದುಷ್ಕರ್ಮಿಗಳಾಗಿದ್ದರೆ ಅದೇ ಬಂದ್ಬಿಡುತ್ತೆ. ಸೊ ನಾವು ಹುಟ್ಟು ಗುಣ ಹುಗಿದ್ರು ಹೋಗಲ್ಲ, ಸುಟ್ಟರು ಹೋಗಲ್ಲ ಅಂತೀವಲ್ಲ, ಅದು ಯಾವುದು ಅಂದರೆ ಈ ಸಂಚಿತ ಕರ್ಮ, ನಾವು ಪೂರ್ವ ಜನ್ಮದಿಂದ ತಗೊಂಡು ಬಂದಂಥದ್ದು, ಅದು 1/3. ಇನ್ನು ಎರಡನೇದು, ಗುರು ಹಿರಿಯರು ತಂದೆ ತಾಯಿಗಳು ಅವ್ರು ಕಲಿಸ್ಕೊಟ್ಟಿದ್ದನ್ನು ಕಲಿತೀವಿ, ಅದು 1/3. ರಿಮೈನಿಂಗ್ 1/3 ಇದೆಯಲ್ಲ, ಅದು ಭಾಳ ಮುಖ್ಯ. ಯಾಕಂತಂದರೆ ಪೂರ್ವ ಜನ್ಮದ ಏನಿದೇನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ತಂದೆ ತಾಯಿ ಎಲ್ಲ ಹೇಳ್ಕೊಟ್ಟಿರ್ತಾರೆ, ಆದರೂ ಕೂಡ ಒಬ್ಬರು ಕೆಟ್ಟದಕ್ಕೆ ಸಹವಾಸ ಮಾಡ್ತಾರೆ, ಇನ್ನೊಬ್ಬರು ಒಳ್ಳೇದು ಮಾಡ್ತಾರೆ. ಇದಕ್ಕೆ ಕಾರಣ ಏನಂದರೆ, ಆ ಕೊನೆ 1/3 ಸ್ವಯಂ ನಾವೇ ನಮ್ಮ ಇದನ್ನು ಮಾಡ್ಕೋಬೇಕು. ಏನು ಮಾಡಬೇಕು ಅಂತ ನಾವು ನಮ್ಮ ವ್ಯಕ್ತಿತ್ವವನ್ನು ಹೇಗೆ ಬೆಳೆಸ್ಕೊಳ್ಬೇಕು ಅಂತ ನಾವು ಸಂಕಲ್ಪ ಮಾಡಬೇಕು. ಇಲ್ಲದೆ ಇದ್ದರೆ ನಾವು ತಪ್ಪು ದಾರಿಗೆ ಹೋಗ್ತೀವಿ. ಇದಕ್ಕೆ ಬಸವಣ್ಣನವ್ರು ಹೇಳ್ತಾರೆ, ಕರ್ಮಕ್ಕೆ ಕರ್ತೃವೇ ಕೊನೆ ಎಂಬೆನು ಅಂತ. ಅಂದರೆ ನಾವೇನೇನು ಕರ್ಮ ಮಾಡ್ತೀವೋ, ಕೆಲಸ ಮಾಡ್ತೀವೋ, ಕಾಯಕ ಮಾಡ್ತೀವೋ ಅದಕ್ಕೆ ನಾವೇ ಕಾರಣ. ಒಳ್ಳೆಯದು ಸತ್ಯಶುದ್ಧ ಕಾಯಕ ಮಾಡಿದ್ರೆ ಒಳ್ಳೆಯದಾಗತ್ತೆ. ಕೆಟ್ಟ ಕೆಲಸ ಮಾಡಿದರೆ, ಕುಡಿದು ತಿಂದು ಹೊಡಿ ಕಡಿ ಬಡಿ ಅಂತಂದರೆ ನಾವು ಜೈಲಿಗೆ ಹೋಗುವಂಥ ಹೀರೋಗಳ ಥರ ಆಗ್ಬಿಡ್ತಾರೆ ಮಕ್ಕಳು. ಹಾಗಾಗಿ ನೀವು ಯಾರನ್ನು ಆದರ್ಶವಾಗಿ ಇಟ್ಕೊಳ್ತೀರೋ ಹಾಗೆ ನಿಮ್ಮ ಬದುಕು ಆಗತ್ತೆ ಅಂತ ಇದಕ್ಕೆ ಭಗವದ್ಗೀತೆ ಎಲ್ಲ ಉಪನಿಷತ್ನಲ್ಲಿ ಹೇಳ್ತಾರೆ.
ಏನು ಅಂದರೆ, ನಮ್ಮ ಸಂಕಲ್ಪ ಹೇಗಿದೆನೋ ಹಾಗೆ ನಮ್ಮ ಇಚ್ಛೆಗಳು. ಆ ಇಚ್ಛೆ ಪ್ರಕಾರ ನಾವು ಸಂಕಲ್ಪ ಮಾಡ್ತೀವಿ, ಅದ್ರ ಪ್ರಕಾರ ನಮ್ಮ ಕರ್ಮಗಳು, ಕರ್ಮಕ್ಕೆ ಪ್ರತಿಯಾಗಿ ನಮಗೆ ಪ್ರತಿಫಲ ಸಿಕ್ಕತ್ತೆ. ಆ ಕರ್ಮದ ಪ್ರತಿಫಲದ ಸರಿಯಾಗಿ ನಮ್ಮ ಭವಿಷ್ಯ ಅಂತ. ಹಾಗಾಗಿ ನಮ್ಮ ಭವಿಷ್ಯ ಉಜ್ವಲ ಆಗಬೇಕು ಅಂತಂದರೆ ನಾವು ಉತ್ತಮ ವಿಚಾರಗಳನ್ನು ತಲೆಯಲ್ಲಿ ತಗೊಂಡು ಉತ್ತಮವಾದಂಥ ಸಂಕಲ್ಪ ಮಾಡಿ, ಉತ್ತಮವಾದಂಥ ಉತ್ಕೃಷ್ಟ ಕೆಲಸ ಮಾಡಿ, ಅದಕ್ಕೆ ಸರಿಯಾಗಿ ಭಗವಂತ ಕೊಟ್ಟಿದ್ದನ್ನು ಧನ್ಯವಾದಗಳು ಅಂತ ತಗೊಳ್ಬೇಕು. ಹಾಗಾಗಿ ಬನ್ನಿ ಮಕ್ಕಳೇ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನಿಮ್ಮ ಅಜ್ಜಿ ಕಥೆಯಿಂದ, ನನ್ನ ಅಜ್ಜಿ ಕಥೆಯಿಂದ ನೀವು ಉತ್ತಮರಾಗ್ತಿರ್ತಾನೆ. ಎಲ್ಲರಿಗೂ, ಅಜ್ಜಿಗಳಿಗೂ ಮೊಮ್ಮಕ್ಕಳಿಗೂ ಶುಭವಾಗಲಿ. ನಮಸ್ಕಾರ.